ಸ್ಕೀಮ್ ಅಷ್ಟೇ, ಜನರಿಗೆ ದಾರಿ ತಪ್ಪಿಸ್ಕೊಳ್ಳೋದು ಬೇಡ. ನೀವು ಅಧಿಕಾರಿಗಳು, ನೀನು ಮತ್ತೊಬ್ಬನ ಗೊತ್ತಿಲ್ಲ. ಇವ್ರೇನ್ ಮಾಡಿದ್ರೆ ಖಾಸಗಿ ಕಂಪ್ನಿಗೆ ದಾವಣಗೆರೆಗೆ ದುಡ್ಡು ತಿಂದು ಅಧಿಕಾರಿಗಳು ನೋಡಿ, 1 ಎಕರೆ ಭೂಮಿ ನಾವು ರೈತರಿಗೆ ಮಂಜೂರು ಮಾಡ್ಬೇಕಂದ್ರೆ ಇವ್ರು ಹೇಳ್ತಾರೆ 100 ಕಾನೂನು ಹೇಳ್ತಾರೆ. ಬಗರ್ಹುಕುಂ ಸಮಿತಿ ಮಂಜೂರು ಮಾಡ್ಬೇಕಂದ್ರೆ ಹೇಳ್ತಾರೆ 100 ಜನಕ್ಕೆ ಒಂದು 30 ಎಕರೆ ಭೂಮಿ ರಿಸರ್ವ್ ಹೋಗ್ತಾರೆ.
30.
100 ಜನಕ್ಕೆ 30 ಎಕರೆ ರಿಸರ್ವ್ ಇಡಬೇಕು. 100 ಜನಕ್ಕೆ. ಅದು ಸುಪ್ರೀಂ ಕೋರ್ಟ್ ಕಾನೂನು ಇದೆ.
ಅಣ್ಣ, 30 100 ಎಕರೆ ಜಮೀನು ಮೀಸಲಿಡ್ಬೇಕಲ್ಲಿ ಅವರು.
ಇನ್ನು ಮೀಸಲಿಡಬೇಕು. ಇಲ್ಲಿ ಯಾವ್ದು ಭೂಮಿ ಇಲ್ಲಿ ಇದು ರೈತರು ಉಳುಮೆ ಇಷ್ಟು ವರ್ಷ ಉಳುಮೆ ಮಾಡ್ತಂತಾರೆ. ನಾವು 26 ಎಕರೆ ಸ್ಕೂಲಿಗೆ ಕೊಟ್ಟಿವಿ, ಯಾವ್ದೋ ಒಳ್ಳೆ ಶಿಕ್ಷಣ ಬಡವರಿಗೆ ಇದಾಗ್ಲಿ, ಬಡವ್ರ ಮಕ್ಳಿಗೆ ಕೊಟ್ಟಿರೋದು. ಇಲ್ಲಿ ಯಾರೋ ಒಬ್ಬನ ಖಾಸಗಿ ಕಂಪ್ನಿಯಲ್ಲಿ ಕೊಡೋರು. ಇಲ್ಲಿ ಮತ್ತು ಅರಳಳ್ಳಿಗೆ ಎರಡು ಕಡೆ ಕೊಡೋರು. ಎರಡು ಕಡೆ ಮಾಡಕ್ ಬಿಡಲ್ಲ. ಅದು ಸ್ಕೀಮು ಪ್ರಧಾನಮಂತ್ರಿ ನಿಜ, ಅದು ಭೂಮಿ ಪ್ರಧಾನಮಂತ್ರಿ ಕೊಟ್ಟಿಲ್ಲ. ಇವ್ರ ಅಧಿಕಾರಿಗಳು ಪ್ರಧಾನಮಂತ್ರಿ ಬಗ್ಗೆ ಅಪಪ್ರಚಾರ ಮಾಡ್ತಾರೆ.
ಈಗ DC ಇವರಿಗೆ ಮಂಜೂರು ಮಾಡಿದಾರಲ್ಲ, ಇಲ್ಲಿ ಇರೋ ದನಗಳಿಗೆ ಎಷ್ಟು ರಿಸರ್ವ್ ಇಟ್ಟು ತೆಗೆದು ಮಾಡಿದಾರೆ ಎಲ್ಲ ಕೇಳೋಣ. ಈಗ ನಮ್ಮೂರ ರಿಸರ್ವ್ ಇಟ್ಟಿದಾರೆ, ಇದಕ್ಕೆ ಇಷ್ಟು ಅಂತ ಐತಲ್ಲ.
5 ಗಂಟೆಗೆ ಬಂದು ಫೋರ್ಸ್ ತಗೊಂಡ್ಬಂದಾರೆ ಇವರು.
ಮತ್ತ್ ಜಾನುವಾರುಗಳಿಗೆ ರಿಸರ್ವ್ ಇಟ್ಟು ಮಾಡ್ಬೇಕು ತಾನೇ ಅವ್ರು DC ಅವರು.
ಮಾಡ್ತಾರೆ ಅದು ವಾಪಸ್ ಕಳ್ಸಿ ಅಂದ್ರೆ, ಸರ್ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರು. ಆಮೇಲೆ ಕೇಳಿದ್ರೆ ಇಲ್ಲ ಸರ್ವೆ ಮಾಡಿ ನಿಲ್ಸಿದೀವಿ ಅಂತ ಹೇಳಿದ್ರು. ನಾನು ಮಲ್ಲಿಗೆಹಳ್ಳಿ ಸೋಗ್ಲಿ ಹೋಗಿ ಬರಕರ ನಾನು ಯಾರೋ ಫೋನ್ ಮಾಡಿ ನೋಡೋಣ ಅಂತ ಬಂದ್ರೆ ಇಲ್ಲೆಲ್ಲ ರೈತರ ಮೇಲೆ ತಳ್ಳಾಡ್ತಾರೆ. ನಾಲ್ಕೈದು ಜನ ರೈತರ ಮೇಲೆ ಘಟಪ್ರಹಾರ ಮಾಡ್ತಾರೆ ಇವರು. ಬೆಳಗಿನ ಜಾವ 150-200 ಜನ ಪೊಲೀಸ್ ಕರ್ಸ್ಕೊಂತಾರೆ. 5 ಗಂಟೆಗೆ ಕಳ್ತನದಿಂದ ಕೆಲಸ ಮಾಡ್ತಾರೆ. ಹೌದನಪ್ಪ?
ಕೆಲವ್ರು ಬಿತ್ತಿದ್ದಾರೆ, ಬಿತ್ತಿದಲ್ದ ಹೋಗಿದ್ದಾರೆ, ಕೆಲವರು ಬಿತ್ತೋರು ಇದಾರೆ.
ಕೆಲಸ ಮಾಡಕು 5 ಗಂಟೆಗೆ ಯಾಕೆ ಕೆಲಸ ಮಾಡಕು?
ಅಣ್ಣ, ಕೆಲವ್ರು ಬಿತ್ತಿದ್ದಾರೆ, ಕೆಲವ್ರು ಬಿತ್ತಿದ್ದಾರೆ, ಬಿತ್ತಿದ್ದಾರೆ.
ನಿಮಗೆ.
ಡ್ಯೂಟಿ ಬರ್ಬೇಕಾದ್ರೆ 10:30ಗೆ ಬರ್ತೀರಿ, ಡ್ಯೂಟಿ ಬರ್ಬೇಕಾದ್ರೆ 10:30ಗೆ ಬರ್ತೀರಿ, ಇನ್ಕಮ್ ಮಾಡ್ಬೇಕಾದ್ರೆ ಖಾತಾಯಿಂದ ಬಂದ್ ಮಾಡ್ತೀರಿ.
ಏನ್ ಪ್ರಿಕಾಷನ್ ತಗೊಂಡಾರ ಇವ್ರು? ಬಡದಾರಲ್ಲ ಇವರು, ಏನ್ ತಗೊಂಡಾರ ಇವ್ರು? ಬಡದಾರಲ್ಲ, ಮತ್ತೆ ಇವರು ಏನ್ ಮಾಡಿದಾರೆ?
ರೈತರಿಗೆ ಅನ್ಯಾಯ ಆಗಿದೆ. ಈ ಅಧಿಕಾರಿಗಳು ಕಳ್ಳಾಟದಿಂದ ಇವತ್ತು ರೈತರು ಬೀದಿ ಪಾಲಾಗಿದೆ. ನಾನು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇನ್ನೊಂದ್ಸರಿ ಪ್ರಧಾನಮಂತ್ರಿ ಹೆಸರು ಸಹಿಸಲ್ಲ. ಸ್ಕೀಮ್ ಅಷ್ಟೇ ಪ್ರಧಾನಮಂತ್ರಿದು. ಇವ್ರು ಹಣ ತಿಂದು ಮಂಜೂರು ಮಾಡಿದ್ರು ಅಧಿಕಾರಿಗಳು. ನೇರವಾಗಿ DC ಇರ್ಬೋದು, AC ಇರ್ಬೋದು, ತಹಸೀಲ್ ಯಾರ್ಯಾರು ಕಂದಾಯ ಇಲಾಖೆ ಯಾರು ಇರೋದಿಲ್ಲ. ಕಂದಾಯ ಇಲಾಖೆ ಅಧಿಕಾರಿಗಳು, ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಕಳ್ಳಾಟದಿಂದ ರೈತರಿಗೆ ವಂಚನೆ ಮಾಡಿಕೊಡಿದ್ರೆ ಅದನ್ನ ನಾವು ಬಿಡಲ್ಲ ಅಂತ ಹೇಳಿ ಅಧಿಕಾರಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.
ರೈತರು 50-53.
ರೈತರು ಆದ್ರೆ
ಇಲ್ಲಿ ನೋಡಿ, ಲೈನ್ ಮ್ಯಾನ್ಗಳು ಬೆಸ್ಕಾಂ ಇಲಾಖೆ
ಅಲ್ಲಿ ಕರೆಂಟ್
ಏನ? ಯಾಕ್ ಬರ್ಸಿದ್ರಿ? ಯಾಕ್ ಬರ್ಸಿದ್ರಿ?
ಕರೆಂಟ್ ಕೊಟ್ಟಿಲ್ಲ ಅಂತ ಹೋಗ್ಬರ್ರಿ.
ಈಗ
ಕರೆಂಟ್ ಇಲ್ಲ, ರೈತರು ಪಾಪ
ಡಿಸ್ಕೌಂಟ್ ಇಲಾಖೆಯವರು
ಈ ತರ ನೀರ್ ಹಿಡ್ಕೊಂತಾರ್ರಿ.
ಇಲ್ಲಿ ಯಾಕೆ ಕಳ್ಸ್ಕೊಟ್ಟಿಲ್ಲಿ? ಒಂದ್ ನಿಮಿಷ ಬರ್ರಿ ಇಲ್ಲಿ.
ಏ, ತಡೆ ತಡೆ ತಡೆ.
ಸರ್, ಇದು ಗೌರ್ಮೆಂಟ್ ಸ್ಕೀಮ್.
ಏ, ಒಂದ್ ನಿಮಿಷ, ಯಾರಿಗೂ ಒಂದ್ ನಿಮಿಷ, ಸುಳ್ಳು ಏ, ಕೇಂದ್ರ ಸರ್ಕಾರ ಇಲ್ಲೇ ಮಂಜೂರು ಮಾಡಿಲ್ಲ.
ಸರ್, ಇದು ಕೇಂದ್ರ ಸುಳ್ಳು ಯಾಕೆ ಹೇಳಿ?
ಈ ಭೂಮಿ ನೀವು ಅಧಿಕಾರಿಗಳು ಕೊಟ್ಟದ್ದು, ಈ ಕಂದಾಯ ಇಲಾಖೆ ಅಧಿಕಾರಿಗಳು. ತಡೀರಿ.
ಸರ್, ಇದು ಒಂದೇ ಅಲ್ಲ ಸರ್.
ಏ.
ಥ್ರೂಔಟ್ ಅಲ್ಲ ಸರ್.
ಇಲ್ಲಿ ಮಾಡಕ್ ಬಿಡಲ್ಲ.
ಮಾತಾಡ್ಲಿಕ್ಕೆ.
ಏ, Private agency.
ಗುತ್ತಿಗೆ ಯಾರಿಗೆ ಯಾರು ಕೊಟ್ಟಿದ್ದೀರಿ? Privatisation tender call ಮಾಡಿದ್ರೆ ರಾಜೇಶ್ವರಿ ಎಲೆಕ್ಟ್ರಿಕಲ್ ನಲ್ಲಿ ಟೆಂಡರ್ ಆಗಿದೆ ಕೇಂದ್ರ ಸರ್ಕಾರದ ಯೋಜನೆ ಸರ್ ಒಂದೇ ಅಲ್ಲ, ಥ್ರೂಔಟ್ ಸ್ಟೇಟ್ ಸರ್.
ಒಂದ್ ನಿಮಿಷ ರೀ. ಒಂದ್ ನಿಮಿಷ. ಇದು ಒಂದ್ ನಿಮಿಷ. ನಾವಿಲ್ಲಿ ಬಿಟ್ಕೊಡಲ್ಲ.
ಅಲ್ಲ ಸರ್.
ಇಲ್ಲಿ ಬಿಟ್ಕೊಡಲ್ಲ.
ರೈತರು
ಟೆಂಡರೈಸ್ ಆಗಿರೋದು.
ಟೆಂಡರ್ ಯಾವನ್ ಕೇಳಿದ್ರೆ ಮಾಡಿದ್ರಿ ನೀವು? ಟೆಂಡರ್ ರೈತರು ಕೇಳಿ ಮಾಡಿದ್ರೆ ಟೆಂಡರ್ ರೈತರು ಕೇಳೋದು ಮಾಡಿದ್ರು. ಟೆಂಡರ್ ಮಾಡಿರೋದು.
ಏ, ಸುಮ್ನೆ ಬಾ, ಆ ಮುಟ್ಲಿ ಬಾ, ನೋಡು, ಅದೇ ಮುಟ್ಲಿ ನೋಡು.
ಧಿಕ್ಕಾರ, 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 ಧಿಕ್ಕಾರ! ತೊಲಗಲಿ, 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 ತೊಲಗಲಿ!